Care WellFit tablet instant dissolving formula. ಇವತ್ತು ಎಷ್ಟೋ ಜನರು ಟೀ ಕುಡಿಯೋ ಅಭ್ಯಾಸ ಇದೆ, ಬೆಳಗ್ಗೆ ಬೆಳಗ್ಗೆ ಎದ್ದು ಟೀ ಕಾಫಿ ಕುಡಿಯೋ ಅಭ್ಯಾಸ. I hope ನಿಮ್ ಇಲ್ಲಿ ಇರೋ ಸುಮಾರು ಜನರಿಗೆ ಟೀ ಕುಡಿಯೋ ಅಭ್ಯಾಸ. ಟೀ ಕುಡಿಲ್ಲ ಅಂದ್ರೆ ಕೆಲವರಿಗೆ ಮೋಷನ್ ಕೂಡ ಪಾಸ್ ಆಗಲ್ಲ, ಟಾಯ್ಲೆಟ್ ಕೂಡ ಹೋಗೋದಿಲ್ಲ. ಇನ್ ಕೆಲವರಿಗೆ ಟೀ ಕುಡಿಲಿಲ್ಲ ಅಂತಂದ್ರೆ ತಲೆ ಕೆಲಸನೇ ಮಾಡೋದಿಲ್ಲ. ಕೆಲವರಿಗೆ ದಿನದಲ್ಲಿ ಟೀ ಕುಡಿಯೋ ಅಭ್ಯಾಸ ಸುಮಾರು ಇರುತ್ತೆ. ಬಟ್ ನಿಮ್ಗೆ ಗೊತ್ತಾ ಫ್ರೆಂಡ್ಸ್, ಟೀಗೆ ಲಿಮಿಟ್ ಇದೆ. ಒಂದ್ ವೇಳೆ ಆ ಟೀ ಹೆಚ್ಚು ಕುಡಿತಾ ಹೋದ್ರೆ ಕೆಲವೊಮ್ಮೆ ಹೇಳಲಾಗುತ್ತೆ five cigarette is equal to one cup of tea. ಐದು ಐದು ಸಿಗರೇಟ್ಗಳು ಒಂದು ಕಪ್ ಚಾಗೂ ಈಕ್ವಲ್ ಆಗುತ್ತೆ. ಅಂಡ್ ಇಂಥ ಕೆಲವು ಟೀಗಳಲ್ಲಿ ಕೂಡ ಹಲವಾರು ಕೆಮಿಕಲ್ಗಳನ್ನ ಆಡ್ ಮಾಡಲಾಗುತ್ತೆ ಟೀ ಹೆಚ್ಚು ಕುಡಿಲಿ ಅಂತ. ಬಟ್ ಆದ್ರೆ ರಿಪ್ಲೇಸ್, ಸರ್ ನಾನು ಹೆಲ್ತಿಯಾಗಿರ್ಬೇಕು ಬಟ್ ಟೀ ಬಿಡ್ಲಿಕ್ಕೆ ಆಗ್ತಿಲ್ಲ, ನೋ ಪ್ರಾಬ್ಲಮ್. ನಿಮ್ಗೆ ಆಲ್ಟರ್ನೇಟಿವ್ ಆಗಿ ಸೊಲ್ಯೂಷನ್ ಡಿಯರ್ ಲೈಫ್ ತಗೊಂಡ್ ಬಂದಿದೆ, that is WellFit tablet. WellFit tablet ಒಂದು ಟೀ ರೀತಿಯಲ್ಲೇ ಇರುತ್ತೆ. ಬಟ್ ಗುಡ್ ನ್ಯೂಸ್ ಏನಂದ್ರೆ ಇದಕ್ಕೆ ಸಕ್ಕರೆ ಬೇಕಾಗಿಲ್ಲ, ಸ್ಟವ್ ಬೇಕಾಗಿಲ್ಲ ಬಿಸಿ ಮಾಡ್ಲಿಕ್ಕೆ, ಅಥವಾ ನೀವು ಗ್ಯಾಸ್ ಬೇಕು ಇದನ್ನ ಬಿಸಿ ಮಾಡಿ ಕುಡಿಲಿಕ್ಕೆ ಅಂತ ಇಲ್ಲ. ನೀವೆಲ್ಲೇ ಇರಿ, ನೀವು ಇನ್ಸ್ಟೆಂಟ್ ಟೀ ಮಾಡ್ಕೊಂಡು ಕುಡಿಬಹುದು. ಇನ್ಸ್ಟೆಂಟ್ ಈ ಟ್ಯಾಬ್ಲೆಟ್ ಇಟ್ಕೊಂಡ್ರೆ ನೀವು ಒಂದು ಗ್ಲಾಸ್ ನೀರಲ್ಲಿ ಒಂದು ಟ್ಯಾಬ್ಲೆಟ್ ಅನ್ನು ಹಾಕಿದ ತಕ್ಷಣ ಅದು ವಿತ್ ಇನ್ ಸೆಕೆಂಡ್ಸ್ ಅಲ್ಲಿ, ಸ್ವಲ್ಪ ಸೆಕೆಂಡ್, ಒಂದ್ ನಿಮಿಷದ ಒಳಗಡೆ ಅದು ಕರಗಿ ಬಿಡುತ್ತೆ, ಡಿಸಾಲ್ವ್ ಆಗುತ್ತೆ. ಅದನ್ನ ನೀವು ಕುಡಿದ್ರೆ ಆಯ್ತು. ಇದರ ಟೇಸ್ಟ್ ಕೂಡ ಒಂದ್ ರೀತಿ ಆಜ್ ಮೂಲ ರೀತಿ ಟೇಸ್ಟ್ ಬರುತ್ತೆ ಇದು ಕುಡಿಲಿಕ್ಕೆ. ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ ಅಂಡ್ ಸುಮಾರು ಹೆಲ್ತ್ ಅನ್ನು ನಿಮ್ಮ ಫಿಟ್ನೆಸ್ ಅನ್ನು ಕಾಪಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಆಯುರ್ವೇದಿಕ್ ತುಳಸಿ, ನಿಂಬು, ಜಿಂಜರ್, ಬ್ಲಾಕ್ ಪೆಪ್ಪರ್, ಜೀರಿಗೆ, ಆಮ್ಲ, ಈ ರೀತಿ ಕೆಲವು ಆಯುರ್ವೇದಿಕ್ ಮೂಲಿಕೆಗಳು ಇದರಲ್ಲಿದೆ. ಹಾಗಾಗಿ ಇದು ಫಿಟ್ನೆಸ್ ಜೊತೆಗೆ ಹೆಸರು ಹೇಳ್ತಿದೆ ವೆಲ್ ಫಿಟ್, ನಿಮ್ಮ ಫಿಟ್ನೆಸ್ ಅನ್ನ ವೆಲ್ ಆಗಿ ಇಟ್ಕೊಳ್ಳಿಕ್ಕೆ. ಸೊ ವೆಲ್ ಫಿಟ್ ಫಂಕ್ಷನ್ ಏನು, ಹೆಲ್ಪ್ ಏನ್ ಮಾಡುತ್ತೆ, ಇದ್ರ ಬೆನಿಫಿಟ್ಸ್ ಏನಂತ ಹೇಳೋದಾದ್ರೆ, ಮೊದಲನೇದಾಗಿ ವೆಲ್ ಫಿಟ್ ಮೆಟಬಾಲಿಸಮ್ ಅನ್ನ ಇಂಪ್ರೂವ್ ಮಾಡುತ್ತೆ. ನಾನು ಅವಾಗಲೇ ಹೇಳಿದೆ, ಮೆಟಬಾಲಿಸಮ್ is ನಿಮ್ಮ ದೇಹದಲ್ಲಿ ನಡೆಯುವ ಎಲ್ಲಾ ರಾಸಾಯನಿಕ ಪ್ರಕ್ರಿಯೆಗಳನ್ನ ಆರೋಗ್ಯವಾಗಿಡುತ್ತೆ. ಬಾಡಿ ಡಿಟಾಕ್ಸಿಫಿಕೇಶನ್ ಕೂಡ ಮಾಡುತ್ತೆ. ನಮ್ಮ ದೇಹದಲ್ಲಿರುವ ಕೆಟ್ಟ ಪದಾರ್ಥಗಳನ್ನ, ಕೆಟ್ಟ ವಸ್ತುಗಳನ್ನ ಹೊರಗಾಕ್ಲಿಕ್ಕೆ ಸಹಾಯ ಮಾಡುತ್ತೆ ಮೋಷನ್ ಮುಖಾಂತರ ವೆಲ್ ಫಿಟ್. ಜೊತೆಗೆ it helps in burning fat. ಯಾರಿಗೆಲ್ಲ ಫ್ಯಾಟ್ ರೆಡ್ಯೂಸ್ ಮಾಡ್ಕೋಬೇಕಂತಿದೆ ಬಾಡಿ ಫ್ಯಾಟ್ ಅನ್ನ, ಅವರು ವೆಲ್ಫಿಟ್ ಟ್ಯಾಬ್ಲೆಟ್ ಅನ್ನ ದಿನಕ್ಕೆ ಎರಡು ಬಾರಿ, ಟೂ ಟೈಮ್ಸ್ ಅವ್ರು ಯೂಸ್ ಮಾಡ್ತಾ ಬಂದ್ರೆ ಅವ್ರ ಫ್ಯಾಟ್ ಅನ್ನ ರೆಡ್ಯೂಸ್ ಮಾಡ್ಕೊಳ್ಳಿಕ್ಕೆ ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. One tablet in one glass of water, hot water. It helps in common health issues like cold, cough, etcetera. ಯಾರಿಗೆ ಉಸಿರಾಟ ಸಂಬಂಧಿತ ಸಮಸ್ಯೆಗಳಿದೆ, ಅಂದ್ರೆ ಶೀತ, ಕೆಮ್ಮು, ನೆಗಡಿ ಇಂಥ ಸಮಸ್ಯೆಗಳಲ್ಲಿ ಕೂಡ ಇದು ವೆಲ್ಫಿಟ್ ಟ್ಯಾಬ್ಲೆಟ್ ಹೆಲ್ಪ್ ಮಾಡುತ್ತೆ. Because ಇದರಲ್ಲಿ ತುಳಸಿ ಇದೆ, ಜಿಂಜರ್ ಇದೆ, ಶುಂಠಿ ಇದೆ, ಹಾಗಾಗಿ ಇದು ಆಲ್ವೇಸ್ ಹೆಲ್ಪ್ ಮಾಡುತ್ತೆ ಕಫ್ ಕೂಡ, ಕೆಮ್ಮು, ನೆಗಡಿ, ಶೀತವನ್ನು ಕಡಿಮೆ ಮಾಡ್ಲಿಕ್ಕೆ. ಗ್ರೇಪ್ ಸೀಡ್ ಇದೆ ಇದರಲ್ಲಿ. ಏನು ಗ್ರೇಪ್ ಅಂದ್ರೆ ದ್ರಾಕ್ಷಿಯ ಬೀಜದ ಬೀಜವನ್ನು ಬೀಜದ ಇದನ್ನು ಆಡ್ ಮಾಡಲಾಗಿದೆ. ಹಾಗಾಗಿ ಇದು ವೆಯ್ಟ್ ಲಾಸ್ ಕೂಡ, grape seed specially weight loss help ಮಾಡುತ್ತೆ. ಹಾಗಾಗಿ ವೆಯ್ಟ್ ಲಾಸ್ ಅನ್ನು ಮಾಡ್ಲಿಕ್ಕೆ, ಫ್ಯಾಟ್ ರೆಡ್ಯೂಸ್ ಮಾಡ್ಕೊಳ್ಳಿಕ್ಕೆ ವೆಲ್ಫಿಟ್ ಒಳ್ಳೆ ಒಳ್ಳೆ ಸಜೆಷನ್ ಮಾಡ್ಬೋದು ನೀವೆಲ್ಲರೂ ಕೂಡ.
ಒಳ್ಳೆ ರಿಸಲ್ಟ್ ಕೂಡ ಕೊಡ್ತಿದೆ ಮಾರ್ಕೆಟ್ ಅಲ್ಲಿ, ಹೈಯೆಸ್ಟ್ ಸೆಲ್ಲಿಂಗ್ ಅಲ್ಲಿ ಇದು ಕೂಡ ಇದೆ. ಸೊ ವೆಲ್ಫಿಟ್ ಟ್ಯಾಬ್ಲೆಟ್ ನೀವು ರೆಕಮೆಂಡ್ ಮಾಡಬಹುದು, ನೀವು ಕೂಡ ಯೂಸ್ ಮಾಡಬಹುದು ಇನ್ಸ್ಟೆಂಟ್ ಎನರ್ಜಿಯನ್ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ.